ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಆಸೆ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾಗೆ ಅಂತ ತಂದಿರೋ ಸೀರೆಯನ್ನ ಹಾಕೊಂಡು ಮೀನಾ ಸೂರ್ಯನ ಜೊತೆ ಸೆಲ್ಫಿ ತಗೊಳ್ತಾ ಇರ್ತಾಳೆ. ಹೌದು, ಅದೇನ್ರಿ ಇನ್ನೊಂದು ಬ್ಯಾಗಲ್ಲಿ ತಗೊಂಡ್ ಬಂದಿದ್ದೀರಾ, ಇನ್ನೊಂದು ಸೀರೆನಾ ಅಂತ ಮೀನಾ ಕೇಳಿದಾಗ, ಹಾ ಆಸೆ ನೋಡು, ಇನ್ನೊಂದು ಸೀರೆ ಅಲ್ಲ, ಏನೂ ಇಲ್ಲ, ಅದರಲ್ಲಿ ಚಿಕ್ಕ ಮಗುದು ಬಟ್ಟೆ ಇದೆ ಅಂತ ಸೂರ್ಯ ಹೇಳ್ತಾನೆ. ಚಿಕ್ಕ ಮಗುಗಾರಿ, ನಿಮ್ಗಿನ್ನೂ ಮಕ್ಕಳೇ ಆಗಿಲ್ವಲ್ರಿ, ಹುಟ್ಟೋ ಮಗುಗೋಸ್ಕರ ಇವಾಗ್ಲಿಂದಾನೇ ಬಟ್ಟೆ ತಗೊಳ್ತಾ ಇದ್ದೀರಾ ಅಂತ ಮೀನಾ ಕೇಳಿದಾಗ, ಅಯ್ಯೋ ಅಷ್ಟೊಂದೆಲ್ಲ ನಾಚ್ಕೋಬೇಡ ಕಣಮ್ಮ, ಆ ಥರ ಎಲ್ಲ ಏನೂ ಇಲ್ಲ, ಇದು ಕ್ರಿಶ್ಗೋಸ್ಕರ ಅಂತ ಸೂರ್ಯ ಹೇಳ್ತಾನೆ. ಕ್ರಿಶ್ಗೋಸ್ಕರನಾ ಅಂತ ಮೀನಾ ಕೇಳಿದಾಗ, ಹೌದು, ಹಾಗೆ ಹೋಗ್ಬೇಕಾದ್ರೆ ಗಂಡ್ ಮಗು ಬಟ್ಟೆ ನೋಡ್ದೆ, ನನ್ಗೆ ತುಂಬಾ ಇಷ್ಟ ಆಗೋಯ್ತು, ಹಾಗೆ ಕ್ರಿಶ್ ಜ್ಞಾಪಕಕ್ಕೆ ಬಂದ, ಹಾಗಾಗಿ ತಗೊಂಡ್ ಬಂದೆ, ಅವನನ್ನ ನೋಡೋಕೆ ಹೋದಾಗ ಈ ಬಟ್ಟೆನ ಅವನಿಗೆ ತಗೊಂಡ್ ಹೋಗಿ ಕೊಡೋಣ ಅಂತ ಸೂರ್ಯ ಹೇಳ್ತಾನೆ. ಸರಿ ಹಂಗೆ ಮಾಡೋಣ ರೀ, ಅವನಿಗೆ ಆಪರೇಷನ್ ಆದಾಗಿಂದ ನಾವು ಅವನ್ನ ನೋಡೋದಕ್ಕೆ ಹೋಗ್ಲಿಲ್ಲ, ಹೋಗ್ ಬರೋಣವಾ ಅಂತ ಮೀನಾ ಕೇಳಿದಾಗ, ಸರಿ ಹಂಗೆ ಮಾಡೋಣ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಕ್ರಿಶ್ ರೋಡಿಗೆ ಬಂದು ಬಗ್ಗಿ ನೋಡ್ತಿರುವಾಗ, ಏ ಕ್ರಿಶ್ ಏನೋ ಮಾಡ್ತಿದೀಯಾ, ಬಾರೋ ಒಳಗಡೆ, ನಿನ್ ಫ್ರೆಂಡ್ಸ್ ಬರ್ತಾರೆ ಅಂತ ಕಾಯ್ತಾ ಇದೀಯಾ ಅಂತ ಪ್ರಮೀಳಾ ಕೇಳಿದಾಗ, ಇಲ್ಲ ಅಮ್ಮ ಇನ್ನೂ ಬಂದಿಲ್ವಲ್ಲ ಅಂತ ಕ್ರಿಶ್ ಹೇಳ್ತಾನೆ. ಅಯ್ಯೋ ಅವಳು ಬರ್ತಾಳೆ ಬಾರೋ, ಅಷ್ಟೊಂದು ದೂರದಿಂದ ಬರ್ಬೇಕಲ್ವಾ, ಬಂದೇ ಬರ್ತಾಳೆ ಬಾ ಅಂತ ಪ್ರಮೀಳಾ ಹೇಳಿದಾಗ, ನಾನು ಬೇಗ ಬರಬೇಕು ಅಂತ ಅಮ್ಮಂಗೆ ಹೇಳಿದ್ದೆ ಅಜ್ಜಿ, ಆದ್ರೆ ಅಮ್ಮ ಇನ್ನೂ ಬರಲಿಲ್ಲ, ನನಗೆ ಬರ್ಡೇನೂ ಬೇಡ ಏನೂ ಬೇಡ ಅಂತ ಹೇಳಿ ಕ್ರಿಶ್ ಕೋಪ ಮಾಡಿಕೊಂಡು ನಿಂತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬಂದು ಕ್ರಿಶ್ ಅಂತ ಕರೆದಾಗ ಅಮ್ಮ ಅಂತ ಕ್ರಿಶ್ ಹೋಗಿ ರೋಹಿಣಿನ ತಪ್ಕೊಂಡು ಖುಷಿಯಿಂದ ಅಮ್ಮ ಬಾಮ ಒಳಗಡೆ ಅಂತ ಕ್ರಿಶ್ ರೋಹಿಣಿನ ಕರ್ಕೊಂಡು ಹೋಗ್ತಾನೆ. ನಂತರ ಅಮ್ಮ ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರಮ್ಮ, ಅವ್ರ ಹತ್ರ ನೀನೇ ನನ್ನ ಅಮ್ಮ ಅಂತ ಹೇಳ್ತೀನಿ, ಆಮೇಲೆ ನನ್ನ ಫ್ರೆಂಡ್ ಒಬ್ಬ ತುಂಬ ಕಿಂಡಲ್ ಮಾಡ್ತಿದ್ದ, ಅವನ ಹತ್ರನೂ ನನ್ನ ಅಮ್ಮ ನೋಡು ಅಂತ ತೋರಿಸ್ತೀನಿ ಅಂತ ಕ್ರಿಶ್ ಹೇಳ್ಬೇಕಾದ್ರೆ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಕಣೆ ಅವನು, ಕನ್ಸಲ್ಲೂ ನಿನ್ ಬಗ್ಗೆನೇ ಮಾತಾಡ್ತಾ ಇದ್ದ, ಈಗಲೂ ನೋಡು ನೀನ್ ಬರ್ತೀಯೋ ಇಲ್ವೋ ಅಂತ ಬಾಗಿಲಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದ ಕಣೆ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ರೋಹಿಣಿ, ಕ್ರಿಶ್ ಈಗಲೇ ನಾನು ನಿನ್ನಮ್ಮ ಅಂತ ಯಾರ ಹತ್ರನೂ ಹೇಳ್ಬಾರ್ದು ಅಂತ ಹೇಳಿದಾಗ, ಯಾಕಮ್ಮ ಅಂತ ಕ್ರಿಶ್ ಕೇಳ್ತಾನೆ. ಅದೆಲ್ಲ ಹೇಳೋದಕ್ಕೆ ಇವಾಗ ಟೈಮ್ ಇಲ್ಲ ಕಂದ, ನಾನೇ ನಿನ್ನಮ್ಮ ಅಂತ ಇನ್ನೊಂದು ದಿವಸ ಎಲ್ಲರ ಹತ್ರ ನಾನೇ ಹೇಳ್ತೀನಿ, ಅದುವರೆಗೂ ನೀನು ಯಾರ ಹತ್ರನೂ ಹೇಳ್ಬಾರ್ದು ಅಂತ ರೋಹಿಣಿ ಕ್ರಿಶ್ ಹತ್ರ ಹೇಳಿದಾಗ, ಸರಿ ಅಮ್ಮ ನಾನು ಯಾರಿಗೂ ಹೇಳೋದಿಲ್ಲ ಅಂತ ಕ್ರಿಶ್ ಹೇಳ್ತಾನೆ. ನಂತರ ರೋಹಿಣಿ ತಾನು ತಂದಿರೋ ಬಟ್ಟೆನ ಕ್ರಿಶ್ಗೆ ಕೊಟ್ಟಾಗ, ನಾನು ಹಾಕ್ಕೊಂಡು ಬರ್ತೀನಿ ಇರಮ್ಮ ಅಂತ ಹೇಳಿ ಕ್ರಿಶ್ ಒಳಗಡೆ ಹೋಗ್ತಾನೆ. ಆಗ ಪ್ರಮೀಳಾ ನೋಡಿದ್ದೇನೆ ಕಲ್ಯಾಣಿ, ನೀನೇ ಅಮ್ಮ ಅಂತ ಗೊತ್ತಾದಾಗಿಂದ ಎಷ್ಟೊಂದು ಖುಷಿಯಾಗಿದ್ದಾನೆ ಗೊತ್ತಾ, ನಿನ್ನ ಬಗ್ಗೆ ಬಿಟ್ಟರೆ ಬೇರೆ ಏನು ಮಾತಾಡೋದೇ ಇಲ್ಲ ಅವನು. ನಾನು ಚೆನ್ನಾಗಿ ಓದಿ ದೊಡ್ಡವನಾಗಿ ನನ್ನ ಅಮ್ಮಂಗೆ ಏನೇನೋ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾನೆ ಕಣೆ, ಆದರೆ ಅವನು ನಿನ್ನ ಜೊತೆ ಇರೋದಕ್ಕೆ ಆಗ್ತಾ ಇಲ್ವಲ್ಲೇ, ಈಗ ನೀನೇ ಅಮ್ಮ ಅನ್ನೋದು ಅವನಿಗೆ ಗೊತ್ತಾಯ್ತು. ಇನ್ನು ದೊಡ್ಡವನ್ ಆಗ್ತಾ ಆಗ್ತಾ ಅವನಿಗೆಲ್ಲ ಅರ್ಥ ಆಗುತ್ತೆ. ಆಮೇಲೆ ನೀನು ಮದುವೆ ಆಗಿರೋದ್ರ ಬಗ್ಗೆ ಹೇಗೆ ಹೇಳಿ ಅರ್ಥ ಮಾಡಿಸೋದು ಒಂದು ಅರ್ಥ ಆಗ್ತಿಲ್ಲ ಕಣೆ ಅಂತ ಪ್ರಮೀಳಾ ಹೇಳಿದಾಗ, ನೀನೇನೂ ಹೇಳೋ ಅವಶ್ಯಕತೆ ಇಲ್ಲ, ಯಾವಾಗ ಹೇಳಬೇಕು ಆವಾಗ ನಾನೇ ಹೇಳ್ತೀನಿ, ನೀನು ಇದಕ್ಕೆಲ್ಲ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಇನ್ನು ಎಷ್ಟು ದಿನ ಅಂತ ಈ ರೀತಿ ಇರೋದಕ್ಕೆ ಆಗುತ್ತೆ? ನಿಮ್ಮ ಮನೇಲಿ ಯಾವತ್ತೇ ಆ ನಿಜ ಎಲ್ಲ ಹೇಳ್ತೀಯ ಅಂತ ಪ್ರಮೀಳಾ ಕೇಳಿದಾಗ, ಯಾಕಮ್ಮ ನಾನು ಬಂದಾಗೆಲ್ಲ ಇದ್ರ ಬಗ್ಗೆನೇ ಕೇಳ್ತಾ ನನ್ನ ತಲೆ ತಿಂತಾ ಇರ್ತೀಯ? ಈಗ ನಾನು ಸಿಕ್ಕಾಪಟ್ಟೆ ಸಮಸ್ಯೆಯಲ್ಲಿ ಇದ್ದೀನಿ, ಇಲ್ಲಿಗೆ ಬರೋದಕ್ಕೆ ಎಷ್ಟೊಂದು ಕಷ್ಟಪಟ್ಟಿದ್ದೀನಿ ಅಂತ ನಿನಗೆ ಏನಾದರೂ ಗೊತ್ತಾ? ಮನೋಜ್ ಹತ್ರ ಕೂಡ ಸುಳ್ಳು ಹೇಳಿ ಬಂದಿದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗಂತ ಎಷ್ಟು ದಿನ ಅಂತ ನಿಜ ಮುಚ್ಚಿಡೋದಕ್ಕೆ ಆಗುತ್ತೆ ಕಲ್ಯಾಣಿ ಅಂತ ಪ್ರಮೀಳಾ ಕೇಳಿದಾಗ, ನೋಡಮ್ಮ, ಇದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೋಬೇಡ, ಯಾವಾಗ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ರೋಹಿಣಿ ಹೇಳ್ತಾಳೆ. ಅದು ಹಾಗಲ್ಲ ಕಣೆ ಕಲ್ಯಾಣಿ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೆ ಸ್ವಲ್ಪ ಆದ್ರೂ ಯೋಚನೆ ಮಾಡು ಅಂತ ಪ್ರಮೀಳಾ ಹೇಳಿದಾಗ, ಆಗ ನಾನು ಇಲ್ಲಿ ಇರಬೇಕಾ ಇಲ್ಲ ಹೋಗ್ಬೇಕಾ ಅಂತ ರೋಹಿಣಿ ಕೇಳ್ತಾಳೆ. ಸರಿ ಆಯ್ತು, ನಾನು ಏನೂ ಕೇಳೋದಿಲ್ಲ, ಆದರೆ ಇದನ್ನ ತುಂಬಾ ದಿವಸ ಮುಚ್ಚಿಡೋದಕ್ಕೆ ಆಗೋದಿಲ್ಲ ಕಣೆ, ಅದ್ರ ಬಗ್ಗೆ ನೀನು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿ ಪ್ರಮೀಳಾ ಒಳಗಡೆ ಹೋಗ್ತಾರೆ. ಈ ಕಡೆ ರೋಹಿಣಿ ಕ್ರಿಶ್ ಬರ್ಡೇಗೆ ಅಂತ ಬಲೂನ್ಸ್ ಎಲ್ಲ ಡೆಕೋರೇಷನ್ ಮಾಡ್ತಿರುವಾಗ ಕ್ರಿಶ್ ರೋಹಿಣಿ ತಂದಿರೋ ಡ್ರೆಸ್ಸನ್ನು ಹಾಕೊಂಡು, ಅಮ್ಮ ಹೇಗಿದೆ, ಚೆನ್ನಾಗಿದ್ಯಾ ಅಂತ ಕ್ರಿಶ್ ಕೇಳ್ತಾನೆ. ತುಂಬಾ ಚೆನ್ನಾಗಿದೆ, ಬಾಯಿಲಿ ಅಂತ ರೋಹಿಣಿ ಕೃಷ್ಣ ಮುದ್ದು ಮಾಡ್ತಿರ್ಬೇಕಾದ್ರೆ ಅವರಿಬ್ರು ಮುದ್ದಾಡ್ತಿರೋದನ್ನ ಪ್ರಮೀಳಾ ನೋಡಿ ಖುಷಿ ಪಡ್ತಾರೆ. ನಂತರ ರೋಹಿಣಿ, ಅಮ್ಮ ಕೇಕ್ ಬಂದಾಯ್ತಾ ಅಂತ ಕೇಳಿದಾಗ, ಹಾ ಬಂದಾಯ್ತು ಕಣೆ, ಒಳಗಡೆನೆ ಇದೆ, ಕೊಟ್ಟು ಹೋಗಿದ್ದಾರೆ ಅಂತ ಪ್ರಮೀಳಾ ಹೇಳ್ತಾಳೆ. ಅಜ್ಜಿ ಚಾಕ್ಲೇಟ್ ತಾನೆ ಅಂತ ಕ್ರಿಶ್ ಕೇಳಿದಾಗ, ಇಲ್ಲ ಕಣೋ ಕೇಕ್ ಇದೆ ಅಂತ ಪ್ರಮೀಳಾ ಹೇಳ್ತಾರೆ. ಅಯ್ಯೋ ಅಜ್ಜಿ ಚಾಕ್ಲೇಟ್ ಫ್ಲೇವರ್ ಅಂತ ಕೇಳಿದ್ದು ಅಂತ ಕ್ರಿಶ್ ಹೇಳಿದಾಗ, ಅದೆಲ್ಲ ನಂಗೆ ಗೊತ್ತಿಲ್ಲ ಕಣೋ, ನಿನ್ನಮ್ಮ ಏನು ಹೇಳಿದ್ಲೋ ಅದನ್ನ ತಂದ್ಕೊಟ್ಟು ಹೋಗಿದ್ದಾರೆ, ಒಳಗಡೆ ಇದೆ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ರೋಹಿಣಿ, ನಿನ್ಗೆ ಇಷ್ಟ ಆಗಿರುವಂಥ ಚಾಕ್ಲೇಟ್ ಫ್ಲೇವರ್ ಕಣೋ ಅಂತ ಹೇಳಿದಾಗ, ಹಾ ಸರಿ ಆಯ್ತಮ್ಮ ಅಂತ ಕ್ರಿಶ್ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕ್ರಿಶ್ ಫ್ರೆಂಡ್ಸ್ ಮತ್ತೆ ಅಕ್ಕಪಕ್ಕದ ಮನೆಯವರೆಲ್ಲ ಬರ್ತಾರೆ. ಏನಮ್ಮ ಕಲ್ಯಾಣಿ, ತುಂಬಾ ದಿನ ಆಗೋಯ್ತು ನಿನ್ನನ್ನ ನೋಡ್ದೆ ಅಂತ ಅಕ್ಕಪಕ್ಕದ ಮನೆಯವರೆಲ್ಲ ಕೇಳಿದಾಗ, ಅದು ಕೆಲಸ ಜಾಸ್ತಿ ಇರುತ್ತೆ, ಅದಕ್ಕೆ ಈ ಕಡೆ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನಿಮ್ಮಮ್ಮ ಮತ್ತೆ ಕ್ರಿಶ್ ಇಬ್ರು ಒಂಟಿಯಾಗಿ ಇಲ್ಲೇ ಇರ್ತಾರೆ, ಅವರನ್ನ ಕರ್ಕೊಂಡೋಗಿ ನಿನ್ ಜೊತೆನೆ ಇರ್ಸ್ಕೋಬಹುದು ಅಲ್ವೇನಮ್ಮ ಅಂತ ಅಕ್ಕಪಕ್ಕದವ್ರು ಕೇಳಿದಾಗ, ಅಯ್ಯೋ ಅದೆಲ್ಲ ಯಾಕೆ ಬಾರಮ್ಮ, ಇದು ನಮ್ಮೂರು, ಇದನ್ನ ಬಿಟ್ಟು ಹೋಗೋದಕ್ಕೆ ನಮ್ಗೆ ಮನ್ಸಿಲ್ಲ, ಎಲ್ರು ಕೂತ್ಕೊಳ್ಳಿ ಬನ್ನಿ ಅಂತ ಪ್ರಮೀಳಾ ಹೇಳ್ತಾರೆ. ಹೇ ಕ್ರಿಶ್, ನಿನ್ಗೆ ಈ ಕೋಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಕಣೋ, ಯಾರೋ ಕೊಡ್ಸಿದ್ದು ಅಂತ ಕ್ರಿಶ್ ಫ್ರೆಂಡ್ಸ್ಗಳೆಲ್ಲ ಕೇಳ್ತಾ ಇರ್ಬೇಕಾದ್ರೆ, ಚೆನ್ನಾಗಿದ್ಯಾ ನಮ್ಮ ಅಮ್ಮನೇ ಅಂತ ಕ್ರಿಶ್ ಹೇಳೋಕೆ ಹೋಗಿ, ಅಲ್ಲ ಅಲ್ಲ ನಮ್ಮ ಅತ್ತೆ ಕೊಡ್ಸಿದ್ದು ಅಂತ ಹೇಳ್ತಾನೆ. ಆಗ ರೋಹಿಣಿಗೆ ಬೇಜಾರಾಗುತ್ತೆ. ಹೌದು, ಸ್ಕೂಲ್ಗೆ ಇದನ್ನ ಹಾಕೊಂಡು ಬರ್ತೀಯ ಅಂತ ಹುಡುಗರೆಲ್ಲ ಕೇಳ್ತಾ ಇರ್ಬೇಕಾದ್ರೆ, ಇವತ್ತು ಬರ್ಡೇ ಮುಗಿದು ಹೋಗುತ್ತಲ್ವಾ, ಸ್ಕೂಲ್ ಫಂಕ್ಷನ್ ಇರುತ್ತಲ್ಲ, ಅವತ್ತು ಹಾಕೊಂಡು ಬರ್ತೀನಿ ಅಂತ ಕ್ರಿಶ್ ಹೇಳ್ತಾನೆ. ಆಗ ಪ್ರಮೀಳಾ, ಸರಿ ಕಲ್ಯಾಣಿ, ಎಲ್ರು ಬಂದಾಯ್ತಲ್ವಾ, ಕೇಕ್ ಕಟ್ ಮಾಡೋಣ ಅಂತ ಕೇಳಿದಾಗ, ಹಾಂ ಸರಿ ಅಮ್ಮ, ನಾನು ತಗೊಂಡು ಬಂದ್ಬಿಡ್ತೀನಿ ಅಂತ ಹೋಗಿ ರೋಹಿಣಿ ಕೇಕ್ ಎತ್ಕೊಂಡು ಬಂದು, ಹೌದು ಕಲ್ಯಾಣಿ, ಕೇಕ್ ಕಟ್ ಮಾಡೋದಕ್ಕೆ ಚಾಕು ಅಂತ ಪ್ರಮೀಳಾ ಕೇಳಿದಾಗ, ಅಯ್ಯೋ ಒಳಗಡೆನೇ ಇರಬೇಕಮ್ಮ, ನೋಡ್ತೀನಿ ಇರು ಅಂತ ರೋಹಿಣಿ ಚಾಕು ತರೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಸೂರ್ಯ ಮೀನಾ ಇಬ್ರು ಬಂದು, ಏನೇ ಮೀನಾ ಇದು, ಒಳಗಡೆ ತುಂಬ ಜನ ಇರೋ ಥರ ಕಾಣಿಸ್ತಾ ಇದೆ ಅಂತ ಸೂರ್ಯ ಹೇಳಿದಾಗ, ಗೊತ್ತಿಲ್ಲ ರೀ, ಬಲೂನ್ ಎಲ್ಲ ಕಟ್ಟಿದ್ದಾರೆ, ಏನಾದರೂ ವಿಶೇಷ ಇರಬೇಕು ಅಂತ ಮೀನಾ ಹೇಳ್ತಾಳೆ. ಸರಿ ಗೊತ್ತಿಲ್ಲ ಬಾ ಒಳಗಡೆ ಹೋಗಿ ನೋಡೋಣ ಅಂತ ಸೂರ್ಯ ಒಳಗಡೆ ಹೋದಾಗ ಅಷ್ಟರಲ್ಲಿ ಕ್ರಿಶ್ ಸೂರ್ಯನ ನೋಡಿ ಅಂಕಲ್ ಅಂತ ಬಂದು ತಪ್ಕೊಳ್ತಾನೆ. ಆಗ ಸೂರ್ಯ ಕೃಷ್ಣ ಎತ್ಕೊಂಡು ಮುದ್ದಾಡ್ತಾ, ಏನೋ ಕ್ರಿಶ್ ಕೋಟೆಲ್ಲ ಹಾಕೊಂಡ್ಬಿಟ್ಟಿದ್ಯಾ ಅಂತ ಕೇಳಿದಾಗ, ಚೆನ್ನಾಗಿದ್ಯಾ ಅಂಕಲ್ ಅಂತ ಕ್ರಿಶ್ ಕೇಳ್ತಾನೆ. ಸೂಪರ್ ಆಗಿದೆ ಕಣೋ ಕ್ರಿಶ್, ಹೌದು ಏನಿವತ್ತು ವಿಶೇಷ, ದಿಢೀರಂತ ಈ ಡ್ರೆಸ್ ಎಲ್ಲ ಹಾಕೊಂಡ್ ಬಿಟ್ಟಿದ್ಯಲ್ಲ ಅಂತ ಮೀನಾ ಕೇಳಿದಾಗ, ಇವತ್ತು ನನ್ನ ಬರ್ಡೇ ಆಂಟಿ ಅಂತ ಕ್ರಿಶ್ ಹೇಳ್ತಾನೆ. ಈ ಕಡೆ ಚಾಕು ತರೋದಕ್ಕೆ ಅಂತ ಒಳಗಡೆ ಹೋಗಿದ್ದ ರೋಹಿಣಿ ಆಚೆ ಬಂದು, ಏನಿದು ಅಮ್ಮ ಯಾಕೆ ಈ ರೀತಿ ನಿಂತ್ಕೊಂಡು ನೋಡ್ತಾ ಇದ್ದೀರಾ ಅಂತ ರೋಹಿಣಿ ಬಾಗಿಲ ಕಡೆ ತಿರುಗಿ ನೋಡಿದಾಗ ಸೂರ್ಯ ಮತ್ತೆ ಮೀನನ್ನ ನೋಡಿ ರೋಹಿಣಿ ತುಂಬಾನೇ ಶಾಕ್ ಆಗ್ತಾಳೆ. ಸೂರ್ಯ ನೋಡ್ದೇನೆ ಮೀನಾ, ಕರೆಕ್ಟ್ ಆಗಿರೋ ದಿನನೇ ಬಂದಿದ್ದೀವಿ ಅಂತ ಹೇಳಿ ಕ್ರಿಶ್ ಹುಟ್ಟುಹಬ್ಬದ ಶುಭಾಶಯಗಳು ಕಣೋ ಅಂತ ಸೂರ್ಯ ವಿಶ್ ಮಾಡ್ತಾನೆ. ಹಾಗೆ ಮೀನಾ ಸಹ ವಿಶ್ ಮಾಡ್ತಾಳೆ. ಅವರಿಬ್ಬರನ್ನ ನೋಡಿ ಭಯದಿಂದ ರೋಹಿಣಿ ಹೋಗಿ ಅಡುಗೆ ಮನೆ ಒಳಗೊಡನೆ ಬಚ್ಚಿಟ್ಕೊಳ್ತಾಳೆ. ಚೆನ್ನಾಗಿದ್ದೀರಾ ಅಮ್ಮ ಅಂತ ಮೀನಾ ಪ್ರಮೀಳನ ಕೇಳಿದಾಗ, ಹ್ಞೂ ನಮ್ಮ ಮೀನಾ ಅಂತ ಹೇಳಿ, ಬಾರಪ್ಪ ಸೂರ್ಯ, ಹೌದು ನೀವೇನೋ ದಿಢೀರಂತ ಬಂದಿದ್ದೀರಾ ಅಂತ ಪ್ರಮೀಳಾ ತಡವರಿಸ್ತಾ ಕೇಳ್ತಾರೆ. ಆಗ ಮೀನಾ ಕೃಷ್ಣ ನೋಡೋದಕ್ಕೆ ಅಂತ ಬಂದ್ವಿ ಅಮ್ಮ, ಇವತ್ತು ಅವನು ಹುಟ್ಟಿದ ಹಬ್ಬ ಅಲ್ವಾ ಅಂತ ಕೇಳಿದಾಗ, ಹೌದು ಮೀನಾ, ಕೇಕ್ ಕಟ್ ಮಾಡೋಣ ಅಂತ ಎಲ್ಲರೂ ಕಾಯ್ತಾ ಇದ್ವಿ, ನಿಮ್ಮನ್ನ ಕರೆಯೋಣ ಅಂತ ಅನ್ಕೊಂಡೆ, ನಿಮಗೆ ಕೆಲಸ ಇರುತ್ತೆ ಅಂತ ಸುಮ್ಮನೆ ಆದೆ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ಸೂರ್ಯ ನೋಡಿದ್ರೆ, ಅಮ್ಮ ಕರೆಕ್ಟ್ ಟೈಮಲ್ಲೇ ಬಂದಿದ್ದೀವಿ, ಮೈಸೂರಿಗೆ ಟ್ರಿಪ್ ಹೋಗಿದ್ದೆ, ಅಲ್ಲಿ ಮೀನಾಗೆ ಒಂದು ಸೀರೆ ತಗೊಂಡು ಬಂದೆ, ಹಾಗೆ ನಮ್ಮ ಕ್ರಿಶ್ ಸೈಜ್ದು ಬಟ್ಟೆ ನೋಡಿ ಕ್ರಿಶ್ಗೂ ಆಗ್ಬೋದಲ್ವಾ ಅಂತ ತಗೊಂಡು ಬಂದೆ ಅಂತ ಹೇಳಿದಾಗ, ನಿಮ್ಮನ್ನ ನೋಡಿ ತುಂಬ ದಿವಸ ಆಯ್ತಲ್ವಾ, ಹಾಗೆ ನಿಮ್ಮನ್ನು ನೋಡಿಕೊಂಡು ಆ ಬಟ್ಟೆನೂ ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಮೀನಾ ಹೇಳ್ತಾಳೆ. ಸರಿ ಬನ್ನಿ ಒಳಗಡೆ ಅಂತ ಪ್ರಮೀಳಾ ಹೇಳಿದಾಗ, ನಾನು ನಾರ್ಮಲ್ ಆಗಿ ಡ್ರೆಸ್ ಕೊಡೋದಕ್ಕೆ ಅಂತ ಬಂದೆ, ನೋಡಿದ್ರೆ ಇಲ್ಲಿ ಬರ್ಡೇನೇ ಗಿಫ್ಟ್ ಕೊಡೋ ಥರ ಆಯಿತು, ಖುಷಿ ಆಗ್ತಾ ಇದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಸೂರ್ಯ ಮೀನಾ ಇಬ್ರು ಕೂಡ ತಂದಿರೋ ಬಟ್ಟೆನ ಕ್ರಿಶ್ಗೆ ತೋರಿಸಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಅಡ್ಗೆ ಮನೆಯಲ್ಲಿ ಮುಚ್ಚಿಟ್ಕೊಂಡಿರೋ ರೋಹಿಣಿ ಇದನ್ನೆಲ್ಲ ಕೇಳಿ ತುಂಬಾ ಕೋಪ ಮಾಡ್ಕೊಂಡು, ಅಯ್ಯೋ ಯಾಕಾದ್ರೂ ಇವ್ರು ಬಂದ್ರು ಇಲ್ಲಿ ಅಂತ ಬೈಕೊಳ್ತಾ ಇರ್ತಾಳೆ. ಸರಿ ಹಾಗಾದ್ರೆ ಕೇಕ್ ಕಟ್ ಮಾಡೋವೇನೋ ಕ್ರಿಶ್ ಅಂತ ಸೂರ್ಯ ಕೇಳಿದಾಗ ಕ್ರಿಶ್ ರೋಹಿಣಿನೇ ಹುಡುಕ್ತಾ ಇರ್ತಾನೆ. ಏ ಕ್ರಿಶ್ ಏನೋ ಅಲ್ಲಿ ಇಲ್ಲಿ ನೋಡ್ತಾ ಇದೀಯ ಅಂತ ಸೂರ್ಯ ಕೇಳಿದಾಗ, ಇಲ್ಲ ಅದು ಕೇಕ್ ಕಟ್ ಮಾಡೋಣ ಅಂತ ಕೇಳಿದ್ರಲ್ಲ ಅದಕ್ಕೆ ಅಮ್ಮ ಅಂತ ಹೇಳ್ತಾ ಪ್ರಮೀಳನ್ನ ನೋಡಿ, ಅಜ್ಜಿ ಅಮ್ಮ ಎಲ್ಲಿ ಅಂತ ಕ್ರಿಶ್ ಕೇಳ್ತಾ ಇರ್ಬೇಕಾದ್ರೆ ಆಗ ಮೀನಾ ಏನಮ್ಮ ಹೇಳ್ತಿದ್ದಾನೆ ಇವನು ಅಂತ ಕೇಳಿದಾಗ, ಅವನು ಕೇಕ್ ಕಟ್ ಮಾಡೋದ್ರ ಬಗ್ಗೆ ಹೇಳ್ತಾ ಇರ್ಬೇಕಮ್ಮ, ಬೇರೆ ಏನೂ ಇಲ್ಲ, ಕೇಕ್ ಕಟ್ ಮಾಡಿ ನಾನು ಹೋಗಿ ಒಳಗಡೆ ಪ್ಲೇಟ್ ತಗೊಂಡು ಬರ್ತೀನಿ ಅಂತ ಪ್ರಮೀಳಾ ಹೇಳಿ ಒಳಗಡೆ ಬರ್ತಾರೆ. ಆಗ ಸೂರ್ಯ ಫೋಟೋ ತೆಗಿಯೇ ಮೀನಾ ಅಂತ ಹೇಳಿದ್ದಕ್ಕೆ ಮೀನಾ ಫೋಟೋ ತೆಗಿತಾ ಇರ್ತಾಳೆ. ಈ ಕಡೆ ಅಡುಗೆ ಮನೆಗೆ ಪ್ರಮೀಳಾ ಬಂದು, ನಾನೇನೇ ಮಾಡಲಿ, ಒಂದು ಅರ್ಥ ಆಗ್ತಾ ಇಲ್ಲ ಕಣೆ ಕಲ್ಯಾಣಿ ಅಂತ ಹೇಳಬೇಕಾದ್ರೆ ರೋಹಿಣಿ ಕೋಪ ಮಾಡಿಕೊಂಡು, ನಾನು ಬರೋದಿಲ್ಲ, ಎಲ್ಲದನ್ನೂ ನೀನೇ ನೋಡ್ಕೊ ಹೋಗು ಅಂತ ಬೈದು ಕಳಿಸ್ತಾಳೆ. ಅಷ್ಟರಲ್ಲಿ ಅಕ್ಕಪಕ್ಕದವರು, ಅಕ್ಕ ಕಲ್ಯಾಣಿ ಎಲ್ಲಿ ಅಂತ ಕೇಳಿದಾಗ ಅವಳು ಬರ್ತಾಳೆ, ನಾವು ಕೇಕ್ ಕಟ್ ಮಾಡೋಣ ಅಂತ ಪ್ರಮೀಳಾ ಹೇಳ್ತಾರೆ.
चाचा गोल्डीलॉक्स से मिलते हैं। गोल्डीलॉक्स शुरू में रही थी गोल्डीलॉक्स जो जंगल में रहता की मम्मी और पापा का साथ रहती थी।
ಆಗ ಸೂರ್ಯ, ಏನು ಕ್ರಿಶ್, ಇವತ್ತು ನೀನು ಹುಟ್ಟಿದಬ್ಬ ಕಣೋ, ಹೆಂಗೆ ಖುಷಿ ಖುಷಿಯಾಗಿರ್ಬೇಕು, ಯಾಕೋ ಮುಖನ ಈ ರೀತಿ ಇಟ್ಕೊಂಡಿದ್ಯಾ ಅಂತ ಕೇಳಿದಾಗ, ಇಲ್ಲ ಅದು ಅಮ್ಮ ಅತ್ತೆ ಅಂತ ಕ್ರಿಶ್ ಹೇಳ್ತಾ ಇರ್ತಾನೆ.
एक दिन गोल्डीलॉक्स को अपने घर भेजते जंगल में चली गई। चलते चलते वो जंगल में गोल्डीलॉक्स बहुत चलती थी।
ಅದನ್ನ ಕೇಳಿ ಸೂರ್ಯ, ಅಮ್ಮ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಪ್ರಮೀಳಾನ ಕೇಳಿದಾಗ ಅದನ್ನ ಕೇಳಿ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಪ್ರಮೀಳಾ ಒದ್ದಾಡ್ತಾ ಇರ್ತಾರೆ.
उसे अच्छा खासा डर नजर गोल्डीलॉक्स बहुत थक गई थी।
ಆಗ ಮೀನಾ, ರೀ ಯಾಕ್ರಿ ಇವಾಗ ಬೇಡದೇ ಇರೋದಿಲ್ಲ ಅಂತ ಕೇಳಿದಾಗ, ನಿನಗೆ ಗೊತ್ತಾಗೋದಿಲ್ಲ ಸುಮ್ಮನೆ ಇರು ಮೀನಾ ಅಂತ ಹೇಳಿ, ಅಮ್ಮ ಬನ್ನಿ ಬನ್ನಿ ನನ್ನ ಜೊತೆ ನಿಮ್ಮ ಹತ್ರ ಮಾತಾಡಬೇಕು ಅಂತ ಸೂರ್ಯ ಆಚೆ ಕರ್ಕೊಂಡು ಬರ್ತಾನೆ.
उसने घर का दरवाजा किसी ने जवाब नहीं दिया। जंगल दरवाजा खुला था। गोल्डीलॉक्स घर के अंदर गई। घर में उसने देखा कि गोल्डीलॉक्स टोकरी में मक्खी बैठी हुई थी।
ಆಗ ಪ್ರಮೀಳಾ, ಯಾಕಪ್ಪ ಏನಾಯ್ತು ಅಂತ ಕೇಳಿದಾಗ, ಕ್ರಿಶ್ ಈ ರೀತಿ ಯಾಕಿದ್ದಾನೆ ಅಂತ ನನಗೆ ಗೊತ್ತಾಯ್ತಮ್ಮ ಅಂತ ಸೂರ್ಯ ಹೇಳ್ತಾನೆ.
इतना शर्मिंदा गोल्डीलॉक्स को बड़ी डर लगी थी। उसने बड़े जोर से थोड़ी देर गोल्डीलॉक्स, मक्खी आप जरा थोड़ा उसको खींचा।
ಏನಪ್ಪ ಹೇಳ್ತಾ ಇದೀಯ ಅಂತ ಪ್ರಮೀಳಾ ಕೇಳಿದಾಗ, ಅವನಿಗೆ ಅವ್ರ ಅತ್ತೆ ಜ್ಞಾಪಕ ಬಂದಿದ್ದಾರಮ್ಮ, ಅದಕ್ಕೆ ನೋಡಿ ಅವನು ಎಷ್ಟೊಂದು ಮೂಡ್ ಆಫ್ ಆಗಿದ್ದಾನೆ ಅಂತ ಸೂರ್ಯ ಹೇಳಿದಾಗ, ಹೌದಮ್ಮ ಅವರು ಇವಾಗಲಾದರೂ ಬರ್ಬೋದಿತ್ತಲ್ವಾ ಅಂತ ಮೀನಾ ಕೇಳ್ತಾಳೆ.
ओहो, ये खेल तो नहीं है। आखिर उसने सोची, लेकर आहा, मम्मी क्या क्या है
ಇಲ್ಲಮ್ಮ ಅವಳ ಕೆಲಸ ಇದೆ ಅಂತ ಹೇಳಿದ್ದು ಅಂತ ಪ್ರಮೀಳಾ ಹೇಳಿದಾಗ, ಏನಮ್ಮ ಇದು, ನಿಮ್ಮನ್ನ ಇಲ್ಲಿ ಒಂಟಿಯಾಗಿ ಬಿಟ್ಬಿಟ್ಟು ಅಲ್ಲಿ ಹೋಗಿ ಕಿತ್ತು ಗುಡ್ಡೆ ಹಾಕುವಂಥ ಕೆಲಸ ಏನಿತ್ತು ಅವರಿಗೆ ಅಂತ ಸೂರ್ಯ ಬೈತಾ ಇರ್ತಾನೆ.
उसने निकाली।
ಆಗ ಮೀನಾ, ಅಮ್ಮ ಕ್ರಿಶ್ಗೆ ಅಮ್ಮ ಇಲ್ಲ, ಹಾಗಿದ್ಮೇಲೆ ಅತ್ತೆ ಆಗಿರೋರು ಅಮ್ಮನ ರೀತಿ ನೋಡ್ಕೋಬೇಕಲ್ವಾ ಅಂತ ಕೇಳಿದಾಗ, ಇಲ್ಲಮ್ಮ ಮೀನಾ, ಅವಳಿಗೆ ಬರೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ ಅಂತ ಪ್ರಮೀಳಾ ಹೇಳ್ತಾರೆ.
खिड़की की जगह उसे उसने और उसने बिस्तर या निकाली। ये बहुत गलत है, गोल्डीलॉक्स रही थी।
ಅಂಥದ್ದೇನಮ್ಮ ಪರಿಸ್ಥಿತಿ, ನಾನು ಕೇಳ್ತೀನಿ, ನೀವು ಫೋನ್ ಮಾಡಿಕೊಡಿ ಅಂತ ಸೂರ್ಯ ಕೇಳ್ತಾ ಇರಬೇಕಾದ್ರೆ ರೋಹಿಣಿ ತನ್ನ ಮೊಬೈಲನ್ನು ಸೈಲೆಂಟ್ ಮಾಡ್ಕೊಂಡು ಬಿಡ್ತಾಳೆ.
ये नहीं हो रहा। आखिर उसने दरवाजा ये बिल्कुल ठीक है।
ಇಲ್ಲಪ್ಪ ಸೂರ್ಯ, ಈಗ ಬೇಡ, ಅವಳು ಇನ್ನೊಂದು ದಿವಸ ಬರ್ತಾಳೆ ಅಂತ ಪ್ರಮೀಳಾ ಹೇಳಿದಾಗ, ಅಮ್ಮ ಕ್ರಿಶ್ ಏಟಾದಾಗ್ಲೂ ಅವರು ಬರಲಿಲ್ಲ, ಇವಾಗಲೂ ಬರಲಿಲ್ಲ ಅಂತ ಅಂದರೆ ಹೆಂಗಮ್ಮ?
और वो गई। अंदर जाकर अपने घर के उस दरवाजे पापा बनना था और था।
ನಿಮ್ಮನ್ನ ಬಿಟ್ಟು ಬೇರೆ ಯಾರಾದರೂ ಅವರಿಗೆ ಬುದ್ಧಿ ಹೇಳಿದರೆ ಅವ್ರು ಖಂಡಿತವಾಗ್ಲೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾರೆ.
उसने अपनी खेत रखी थी। मेरे इस घर में आ चुका है, मम्मी बैल ने कहा।
ನೀವು ತಲೆ ಕೆಡಿಸ್ಕೋಬೇಡಿ, ನನಗೆ ಫೋನ್ ಮಾಡಿಕೊಡಿ, ನಾನು ಮಾತಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ.
चलो चल के अपने अपने घर ऊपर जाने पर बैल ने कहा।
ಆಗ ಪ್ರಮೀಳಾ ಏನು ಮಾಡೋದು ಅಂತ ಗೊತ್ತಾಗದೆ ಒದ್ದಾಡ್ತಾ ಇರ್ತಾರೆ.
गोल्डीलॉक्स पर लेटा था।
ರೀ, ನೀವು ಮಾತಾಡಿದ್ರೆ ಅವ್ರಿಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ.
ये मेरे बिस्तर पे लेटा था। मम्मी बैल ने देखा अचानक देखकर वो मुड़कर कोई आखिर क्यों मेरे बिस्तर में लेटा हुआ है?
ಅಮ್ಮ ನೀವು ನನಗೆ ಫೋನ್ ಮಾಡಿಕೊಡಿ, ನಾನು ಮಾತಾಡ್ತೀನಿ ಅಂತ ಮೀನಾ ಕೇಳ್ತಾಳೆ. ಇಲ್ಲಮ್ಮ ಬೇಡ, ನಾವು ಕೇಕ್ ಕಟ್ ಮಾಡೋಣ ಬನ್ನಿ ಅಂತ ಪ್ರಮೀಳಾ ಹೇಳಿದಾಗ, ಅಮ್ಮ ಕೃಷ್ಣ ನೋಡಿ ಅವನ ಮುಖ ಎಷ್ಟೊಂದು ಸಪ್ಪೆ ಮಾಡಿಕೊಂಡು ಎಷ್ಟೊಂದು ನೊಂದ್ಕೊಂಡಿದ್ದಾನೆ, ಅವನಿಗೆ ಈ ವಯಸ್ಸಲ್ಲಿ ಯಾರೂ ಇಲ್ಲ ಅನ್ನೋದು ಮನಸ್ಸಿಗೆ ಬಂದ್ಬಿಟ್ರೆ ಅದು ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನನಗೆ ಗೊತ್ತಮ್ಮ.
भालुओं की बातों से गोल्डीलॉक्स जाग गया। देखकर वो घबराकर से चिल्लाया, चिल्लाओ मत बच्चे, पापा तुम्हारे नाम पर है।
ನೀವು ಕಾಲ್ ಮಾಡಿ, ನಾನು ಮಾತಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ.
तुम हमारे घर में क्या कर रहे हो?
ಆಗ ಪ್ರಮೀಳಾ ಭಯ ಪಡ್ತಿರೋದನ್ನ ನೋಡಿ, ಅಮ್ಮ ನೀವು ಭಯ ಪಡಬೇಡಿ, ಅವ್ರ ಹತ್ರ ಅರ್ಥ ಆಗೋ ರೀತಿ ಮಾತಾಡ್ತೀನಿ, ನೀವು ನನಗೆ ಫೋನ್ ಮಾಡಿಕೊಡಿ ಅಂತ ಮೀನಾ ಕೇಳ್ತಾಳೆ.
मैं गोल्डीलॉक्स हूँ। मैं घर का रास्ता नहीं ढूंढ पा रहा था। हमारा ने कहा। मैंने मम्मी और पापा दोनों को समझाने में मदद करी थी।
ಇಲ್ಲ ಇಲ್ಲಮ್ಮ ಅವಳು ಬರೋದಿಲ್ಲ ಅಂತ ಪ್ರಮೀಳಾ ಹೇಳಿದಾಗ, ಯಾಕೆ ಅಂತ ಮೀನಾ ಕೇಳ್ತಾಳೆ.
मम्मी और पापा भालुओं गोल्डीलॉक्स को अपने घर का रास्ता समझाया।
ಅವಳಿಗೆ ಇಲ್ಲಿ ಬರೋದಕ್ಕೆ ಇಷ್ಟ ಇಲ್ಲಮ್ಮ ಅಂತ ಪ್ರಮೀಳಾ ಹೇಳಿದಾಗ, ಯಾಕಮ್ಮ, ಮತ್ತೆ ಅಣ್ಣನ ಮಗನ ನೋಡಬೇಕು ಅನ್ನೋದು ಅವಳಿಗೂ ಇಷ್ಟ ಇರುತ್ತಲ್ವಾ, ಅಥವಾ ಅನ್ಸೋದೇ ಇಲ್ವಾ ಅಂತ ಸೂರ್ಯ ಕೇಳ್ತಾನೆ.
गोल्डीलॉक्स ने
ಆಗ ಪ್ರಮೀಳಾ, ಇವನು ನನ್ನ ಮಗನ ಮಗ ಅಲ್ಲಪ್ಪ, ನನ್ನ ಮಗಳ ಮಗನೇ ಅಂತ ಹೇಳಿದಾಗ ಅದನ್ನ ಕೇಳಿ ರೋಹಿಣಿಗೆ ಶಾಕ್ ಆಗತ್ತೆ. ಅಮ್ಮ ಏನಮ್ಮ ಹೇಳ್ತಾ ಇದ್ದೀರಾ ಅಂತ ಸೂರ್ಯ ಕೇಳಿದಾಗ, ಹಾಗಿದ್ರೆ ನಿಮ್ಮ ಮಗಳೇ ಕ್ರಿಶ್ ಅಮ್ಮನ, ಮತ್ತೆ ಯಾಕೆ ಅತ್ತೆ ಅಂತ ಹೇಳಿ ಬೆಳೆಸಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಅವಳು ಅದೇ ರೀತಿನೇ ಹೇಳಿ ಬೆಳೆಸಿರೋದಮ್ಮ ಅಂತ ಪ್ರಮೀಳಾ ಹೇಳಿದಾಗ, ಇದೆಂತ ಅನ್ಯಾಯ, ನಮ್ಮ ಹೆತ್ತ ಮಗುನೇ ಅತ್ತೆ ಅಂತ ಕರಿ ಅಂತ ಹೇಳ್ಕೊಡ್ತಿದ್ದಾರೆ ನಿಮ್ಮ ಮಗಳು ಅಂತ ಸೂರ್ಯ ಕೇಳ್ತಾನೆ. ಯಾಕಮ್ಮ ಈ ರೀತಿ ಹೇಳಿದ್ರು ಅಂತ ಮೀನಾ ಕೇಳಿದಾಗ, ಎಲ್ಲದಕ್ಕೂ ಕಾರಣ ನಾನೇನಮ್ಮ, ನಮ್ಮ ಯಜಮಾನ್ರು ಸತ್ತು ಹೋದ್ಮೇಲೆ ನನಗೆ ತುಂಬ ಸಾಲ ಇತ್ತು. ಆಗ ನನ್ನ ಮಗಳಿಗೆ 17 ವರ್ಷ ಇರಬಹುದು. ಒಬ್ಬ ದೊಡ್ಡ ಮನುಷ್ಯ ಅವಳನ್ನ ಹೆಣ್ಣು ಕೇಳೋದಕ್ಕೆ ಬಂದರು. ಅವರಿಗೆ ಇವಳಿಗಿಂತ ತುಂಬ ವಯಸ್ಸಾಗಿತ್ತು. ಆಗ ನಾವಿದ್ದ ಪರಿಸ್ಥಿತಿಯಲ್ಲಿ ನಾವು ಹಿಂದೆ ಮುಂದೆ ನೋಡದೆ ಮದುವೆ ಮಾಡಿಕೊಟ್ಬಿಟ್ವಿ. ನನ್ನ ಮಗಳನ್ನ ಬಲವಂತವಾಗಿ ಆ ಮನುಷ್ಯನಿಗೆ ಕಟ್ಬಿಟ್ಟೆ ಅಂತ ಪ್ರಮೀಳಾ ಹೇಳ್ತಾ ಇರಬೇಕಾದ್ರೆ, ಹಾಗಿದ್ರೆ ಕ್ರಿಶ್ ಅಪ್ಪ ಎಲ್ಲಿ ಅಂತ ಮೀನಾ ಹೇಳ್ತಾಳೆ. ಕ್ರಿಶ್ ಹುಟ್ಟಿದ್ದು ಸ್ವಲ್ಪ ದಿನಕ್ಕೆ ಅವರ ಆರೋಗ್ಯ ಸರಿ ಇಲ್ಲದೆ ತೀರ್ಕೊಂಡ್ಬಿಟ್ರಮ್ಮ ಅಂತ ಪ್ರಮೀಳಾ ಹೇಳಿದಾಗ, ಹಾಗಾದ್ರೆ ನಿಮ್ಮ ಮಗಳು ಈಗ ಎಲ್ಲಮ್ಮ ಅಂತ ಸೂರ್ಯ ಮತ್ತೆ ಮೀನಾ ಇಬ್ರು ಫೋರ್ಸ್ ಮಾಡ್ತಾ ಇರ್ಬೇಕಾದ್ರೆ, ಅವಳು ಇಲ್ಲೇ ಇದ್ದಾಳೆ, ಆ ಕಡೆ ನೋಡಿ ಅಂತ ಕೈ ಸನ್ನೆ ಮಾಡಿ ರೋಹಿಣಿ ಇರೋ ಜಾಗನ ತೋರಿಸ್ತಾರೆ. ಆಗ ರೋಹಿಣಿ ಆಚೆ ಬಂದಾಗ ರೋಹಿಣಿನ ನೋಡಿ ಸೂರ್ಯ ಮತ್ತೆ ಮೀನಾ ಇಬ್ರು ಶಾಕ್ ಆಗುತ್ತೆ. ತಪ್ಪಾಯ್ತು ತಪ್ಪಾಯ್ತು, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಸೂರ್ಯನ ಕಾಲು ಹಿಡ್ಕೊಂಡು ಬೇಡ್ಕೊಳ್ಳೋದಕ್ಕೆ ಹೋಗ್ತಾಳೆ ರೋಹಿಣಿ. ಆಗ ದಿಢೀರಂತ ರೋಹಿಣಿಗೆ ಎಚ್ಚರ ಆದಾಗ ಇದು ಕನಸು ಅಂತ ರೋಹಿಣಿಗೆ ಗೊತ್ತಾಗತ್ತೆ. ಈ ಕಡೆ ಪ್ರಮೀಳಾ, ನನ್ನ ಜೀವನನ ಹಾಳು ಮಾಡಿಬಿಟ್ಟೆ ಅಂತ ನನ್ನ ಮಗಳು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾಳಪ್ಪ, ಸರಿ ಆಯಿತು ಅಂತ ಅವಳಿಗೆ ಇಷ್ಟ ಬಂದ ಜೀವನನೇ ಅವಳು ಶುರು ಮಾಡಲಿ ಅಂತ ನಾನು ಅವಳನ್ನ ಬಿಟ್ಬಿಟ್ಟೆ. ಅದಕ್ಕೆ ಅವಳು ಬೇರೆ ಊರಿಗೆ ಹೋಗಿ ಚೆನ್ನಾಗಿ ಓದಿ ಇವಾಗ ದುಬೈಯಲ್ಲಿದ್ದಾಳೆ ಅಂತ ಪ್ರಮೀಳಾ ಹೇಳಿದಾಗ, ಹಾಗಾದರೆ ಕ್ರಿಶ್ಗೆ ಇದೆಲ್ಲ ಗೊತ್ತಿರ್ಲಿಲ್ವಾ ಅಂತ ಸೂರ್ಯ ಕೇಳ್ತಾನೆ. ಗೊತ್ತಿರ್ಲಿಲ್ಲಪ್ಪ, ನಾವು ಅವನ ಹತ್ರ ಏನೂ ಹೇಳಿರ್ಲಿಲ್ಲ ಅಂತ ಪ್ರಮೀಳಾ ಹೇಳ್ತಾಳೆ. ಅಮ್ಮ, ನೀವು ನಿಮ್ಮ ಮಗಳಿಗೆ ಈ ರೀತಿ ಮಾಡಬಾರ್ದಿತ್ತು, ಅದರಲ್ಲೂ ಆ ಚಿಕ್ಕ ವಯಸ್ಸಲ್ಲೇ ಅವರು ಎಷ್ಟೊಂದು ಕಷ್ಟಪಟ್ಟಿರಬೇಡ ಅಂತ ಮೀನಾ ಹೇಳಿದಾಗ, ನೀನು ಹೇಳೋದು ನಿಜಾನೇ ಮೀನಾ, ಆದರೆ ನಾವಿದ್ದಿದ್ದ ಪರಿಸ್ಥಿತಿ ಹಾಗಿತ್ತು, ಅದರ ಪ್ರಾಯಶ್ಚಿತ್ತವಾಗಿ ನಾನಿವಾಗ ಅವಳ ಮಗನ್ನ ನಾನೇ ಬೆಳೆಸ್ತಾ ಇದ್ದೀನಿ ಅಂತ ಪ್ರಮೀಳಾ ಹೇಳ್ತಾರೆ. ಅಮ್ಮ, ನೀವು ಹೇಳೋದೆಲ್ಲ ಸರಿ, ಆದರೆ ಅದಕ್ಕಂತ ಯಾಕೆ ಅವರು ಕೃಷ್ಣ ಮಗ ಅಂತ ಎಲ್ಲರ ಮುಂದೆ ಹೇಳ್ತಾ ಇಲ್ಲ ಅಂತ ಸೂರ್ಯ ಕೇಳಿದಾಗ, ಆ ರೀತಿ ಅವಳ ಮಗ ಅಂತ ಗೊತ್ತಾದರೆ ಅವಳು ಬಾಳ್ಬೇಕಾಗಿರೋ ಬಾಳು ಅವಳಿಗೆ ಸಿಗೋದಿಲ್ವಲ್ಲಪ್ಪ. ಅದರಿಂದಾನೇ ತನಗೆ ಮಗು ಇರೋದ್ರ ಬಗ್ಗೆ ಅವಳು ಯಾರ ಹತ್ರನೂ ಹೇಳ್ತಾ ಇಲ್ಲಪ್ಪ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ಸೂರ್ಯ, ಅಲ್ಲಮ್ಮ, ತಪ್ಪು ಮಾಡಿದ್ದು ನೀವು ಮತ್ತು ಅವಳ ಮುದುಕ ಗಂಡ. ನಿಮ್ಮ ಮಗಳಿಗೆ ನೋವಾಗಿದೆ ಸರಿ, ಅದೆಲ್ಲ ಬೇರೆ ವಿಷಯ. ಅದಕ್ಕೆ ಅಂತ ಆ ಚಿಕ್ಕ ಮಗು ಏನಮ್ಮ ತಪ್ಪು ಮಾಡಿತ್ತು? ದೊಡ್ಡೋರು ಮಾಡಿದ ತಪ್ಪಿಗೆ ಇದು ಯಾಕಮ್ಮ ಕಷ್ಟಪಡಬೇಕು? ಇಷ್ಟು ದಿನ ಅಮ್ಮ ಇಲ್ಲ ಅಂತ ಅನ್ಕೊಂಡಿದ್ದೆ, ಆದರೆ ಅಮ್ಮ ಇದ್ರೂ ಕೂಡ ಇಲ್ಲದೆ ಇರೋ ರೀತಿ ಜೀವನ ಇದೆಯಲ್ಲಮ್ಮ. ದಾಹ ಆಗಿರೋರನ್ನ ಕರ್ಕೊಂಡೋಗಿ ಸಮುದ್ರದ ಮಧ್ಯೆ ನಿಲ್ಲಿಸೋ ಥರ ಆಯಿತು. ಒಂದು ತೊಟ್ಟು ನೀರು ಕುಡಿಯೋದಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ. ಅದೇ ರೀತಿ ಕೃಷ್ಣ ಜೀವನ ಕೂಡ ಆಗುತ್ತಮ್ಮ. ಅವ್ರ ಮಗುನ ಅವರೇ ಅಲ್ವೇನಮ್ಮ ನೋಡ್ಕೋಬೇಕಾಗಿರೋದು? ಹೆತ್ತ ಮಗನಿಗಿಂತ ಅವರಿಗೆ ಅವ್ರ ಜೀವನನೇ ಹೆಚ್ಚಾಗೋಯ್ತೇನಮ್ಮ. ಈ ಥರ ಮಗನ್ನ ಬಿಟ್ಬಿಡೋದು ಸರಿನಾ ಅಂತ ಮೀನಾ ಕೇಳಿದಾಗ ಸೂರ್ಯ, ಅಮ್ಮ ಈಗ ನಿಮ್ಮ ಮಗಳ ಹತ್ರ ಇನ್ನೂ ಜಾಸ್ತಿ ಮಾತಾಡಬೇಕು ಅಂತ ಅನ್ನಿಸ್ತಾ ಇದೆ, ನೀವು ಅವರಿಗೆ ಫೋನ್ ಮಾಡಿ ಕೊಡಿ, ನಾನು ಮಾತಾಡಲೇಬೇಕು ಅಂತ ಸೂರ್ಯ ಹಠ ಮಾಡ್ತಾನೆ. ಅದನ್ನ ಕೇಳಿ ರೋಹಿಣಿ ಮತ್ತು ಪ್ರಮೀಳಾ ಎಲ್ಲಿ ಸಿಕ್ಕಾಕ್ಕೋಬಿಡ್ತೀವೋ ಅಂತ ತುಂಬಾ ಭಯ ಪಡ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ, ಧನ್ಯವಾದಗಳು.